NAYANA BHARGAVA NEWS ಮುಖ್ಯಾಂಶಗಳು. ಹಿಂದೂ ಧರ್ಮದ ಮಹಾ ಸಂರಕ್ಷಕಿ ಅಹಿಲ್ಯಾದೇವಿ ಹೋಳ್ಕರ್. ಮಲ್ಲಿಕಾರ್ಜುನ ಮದರಿ. ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಅಭ್ಯುದಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಅಹಿಲ್ಯಾದೇವಿ ಹೋಳ್ಕರ್ ಅವರ 300ನೇ ಜಯಂತ್ಯೋತ್ಸವ. ವಾರ್ತೆಗಳ ವಿವರ. ಹಿಂದೂ ಧರ್ಮದ ಮಹಾ ಸಂರಕ್ಷಕಿ ಅಹಿಲ್ಯಾದೇವಿ ಹೋಳ್ಕರ್ ಎಂಬುದನ್ನು ಯಾರೂ ಮರೆಯಬಾರದು. ಭಾರತದ ರಾಜಾಳ್ವಿಕೆಯಲ್ಲಿ ಇತಿಹಾಸದಲ್ಲಿ ದಕ್ಷ ಆಡಳಿತಗಾರ್ತಿಯಾಗಿ ಸಾಮ್ರಾಜ್ಯವನ್ನ ಮುನ್ನಡೆಸಿದ ಧೀಮಂತ ಮಹಿಳೆ ಅಹಿಲ್ಯಾಬಾಯಿ ಹೋಳ್ಕರ್ ಸಾವಿರಾರು ಧಾರ್ಮಿಕ ಕೇಂದ್ರಗಳನ್ನು ಸ್ಥಾಪಿಸುವ ಮೂಲಕ, ಪುನರುತ್ಥಾನಗೊಳಿಸುವ ಮೂಲಕ ಅಜರಾಮಳಾಗಿದ್ದಾಳೆ ಎಂದು ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಸಮಾಜ ಸೇವಕ ಮಲ್ಲಿಕಾರ್ಜುನ್ ಮದರಿ ಹೇಳಿದರು. ಅವರು ಶುಕ್ರವಾರ ಮುದ್ದೇಬಿಹಾಳ ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಅಭ್ಯುದಯ ಇಂಟರ್ನ್ಯಾಷನಲ್ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಕಾಲೇಜಿನಲ್ಲಿ ರಾಜಮಾತೆ ಅಹಿಲ್ಯಾದೇವಿ ಹೋಳ್ಕರ್ ಅವರ 300ನೇ ಜಯಂತ್ಯೋತ್ಸವ ನಿಮಿತ್ತ ಅಹಿಲ್ಯಾದೇವಿ ಹೋಳ್ಕರ್ ಅವರ ಪ್ರತಿಮೆಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮಾತನಾಡಿದರು. ಅಹಿಲ್ಯಾದೇವಿಯವರು ದೇಶದಲ್ಲಿ ಪ್ರಥಮ ಬಾರಿಗೆ ಮಹಿಳಾ ಸೈನ್ಯವನ್ನು ರಚಿಸಿ ಸತಿ ಸಹಗಮನ ಪದ್ಧತಿ, ಬಾಲ ವಿವಾಹದಂಥ ಅನಿಷ್ಟ ಪದ್ಧತಿಯ ವಿರುದ್ಧ ಧ್ವನಿ ಎತ್ತಿದ ಮೊದಲ ಮಹಿಳೆಯಾಗಿದ್ದು ಇತಿಹಾಸ ಪುಟಗಳಿಂದ ನಾವು ತಿಳಿಯಬಹುದಾಗಿದೆ. ಇಂತಹ ವೀರ ಸೇನಾನಿಯ ಆದರ್ಶ ಜೀವನವನ್ನು ನಮ್ಮ ಮಕ್ಕಳಿಗೆ ತಿಳಿಸಿಕೊಡಬೇಕಿದೆ. ಭಾರತ ದೇಶದ ಸಾವಿರಾರು ಹಿಂದೂ ದೇವಾಲಯಗಳಿಗೆ ದೇಣಿಗೆ ನೀಡುವ ಮೂಲಕ ಅವರು ಪ್ರಸಿದ್ಧರಾಗಿದ್ದರು. ಹೋಳ್ಕರ್ ರಾಣಿಯು ಕಾಶಿ, ಗಯಾ, ಸೋಮನಾಥ್, ಅಯೋಧ್ಯ, ಮಥುರಾ, ಹರಿದ್ವಾರ್, ಕಂಚಿ, ಆವಂತಿ, ದ್ವಾರಕಾ, ಬದ್ರಿನಾರಾಯಣ, ರಾಮೇಶ್ವರ ಮತ್ತು ಜಗನ್ನಾಥ್ಪುರಿ ಸೇರಿದಂತೆ ವಿವಿಧ ಧಾರ್ಮಿಕ ಸ್ಥಳಗಳನ್ನು ವೈಭವಯುತವಾಗಿ ಇರುವಂತೆ ಮಾಡಿದ್ದಾರೆ ಎಂದರು.
ಅಹಿಲ್ಯಾಬಾಯಿ ಹೋಳ್ಕರ್ ಹುಟ್ಟಿ 300 ವರ್ಷಗಳಾದವು. ಅದೇ ರೀತಿ 95 ವರ್ಷಗಳ ಕಾಲ ಜೀವಂತವಾಗಿದ್ದು ಈಗ 205 ವರ್ಷಗಳ ಆಯ್ತು ಅವರು ಐಕ್ಯೆಯಾಗಿ. ಅದೇ ರೀತಿ 300 ವರ್ಷಗಳ ಕಾಲ ಈಗ ಜಯಂತಿಯನ್ನು ಮಾಡುತ್ತಾ ಬಂದಿದ್ದೇವೆ. ಮತ್ತು ಈ ಭಾರತ ದೇಶದಲ್ಲಿ ಮಧ್ಯಪ್ರದೇಶದ ಇಂದೂರಿನ ರಾಣಿಯಾಗಿ 35 ವರ್ಷಗಳ ರಾಜ್ಯಭಾರವನ್ನು ಮಾಡಿದಂಥ ರಾಣಿ ಮಹಿಳೆಯರಲ್ಲಿ ಯಾರಾದರೂ ಇದ್ದರೆ ಅಹಿಲ್ಯಾಬಾಯಿ ಹೋಳ್ಕರ್. ಅದೇ ರೀತಿ ಒಂದು 3000 ಹಿಂದೂ ದೇವಾಲಯಗಳನ್ನು ಧ್ವಂಸ ಆದಂಥದ್ರಲ್ಲಿ ಎಲ್ಲ ಜೀರ್ಣೋದ್ಧಾರಗಳನ್ನು ಮತ್ತು ಈಗ 12 ಕಾಶಿ ಈಗೇನು ಕ್ಷೇತ್ರಗಳಿದ್ದಾವೆ ಜ್ಯೋತಿರ್ಲಿಂಗಗಳು, 12 ಜ್ಯೋತಿರ್ಲಿಂಗಗಳನ್ನು ಜೀರ್ಣೋದ್ಧಾರವನ್ನು ಮಾಡಿದಂಥ ಕೀರ್ತಿ ಯಾರು ಇದ್ದರೋ ಅಹಿಲ್ಯಾಬಾಯಿ ಹೋಳ್ಕರ್ಗಿದೆ. ಅದೇ ರೀತಿ ಕಾಶ್ಮೀರದಲ್ಲಿ ಮತ್ತು ಜಮ್ಮು ಕಾಶ್ಮೀರಲ್ಲೆಲ್ಲ ಘಾಟ್ಗಳು, ಎಷ್ಟೋ ಬಾವಿಗಳನ್ನು ಆಗಿನ ಕಾಲದಲ್ಲಿ ಕೊರೆಸಿ ಒಂದು ರಾಜ್ಯಭಾರವನ್ನು ಮಾಡಿ ಒಳ್ಳೆಯ ಒಂದು ರಾಣಿಯಾಗಿ ಮತ್ತು ಭಕ್ತಿಯಲ್ಲಿ ಒಂದು ಪರಮಾತ್ಮನ್ನೇ ಒಂದು ತನ್ನ ಬಳಿಗೆ ಕರೆಸಿಕೊಂಡಂಥ ಭಕ್ತಿವಾಣಿ ಯಾರಾದರೂ ಅಹಿಲ್ಯಾಬಾಯಿ ಹೋಳ್ಕರ್. ಅದು ನಾವೀಗಲ್ಲೇ ಇಂದೂರಿಗೆ ಹೋದರೆ ಎಲ್ಲ ಗೊತ್ತಾಗ್ತದೆ. ಅಲ್ಲಿ ಇಂದೂರಿನಲ್ಲಿ ಪರಮಾತ್ಮ ಹೆಂಗೆ ಅಲ್ಲಿ ಬಂದ, ಯಾವ ದಡದಲ್ಲಿ ಅನ್ನುವಂಥದ್ದು ಅಲ್ಲೆಲ್ಲ ಪ್ರವಾಸವನ್ನು ಮಾಡಿದಾಗ ಮಾತ್ರ ಗೊತ್ತಾಗ್ತದೆ. ಇಂದೂರಿನ ಏರ್ಪೋರ್ಟು ಅಹಿಲ್ಯಾಬಾಯಿ ಹೋಳ್ಕರ್ ಏರ್ಪೋರ್ಟ್ ಅಂತಿದೆ ಹೆಸರು. ಅಲ್ಲಿ ಇಂದೂರಿನ ಮಹಾರಾಣಿ ಏರ್ಪೋರ್ಟ್ ಅಂತಲೇ ಹೆಸರನ್ನಿಟ್ಟಿದ್ದಾರೆ. ಮತ್ತು ಇಂದೂರಿನ ಒಂದು ಎಲ್ಲ ವಿಶ್ವವಿದ್ಯಾಲಯಗಳನ್ನು ಮಹಾರಾಣಿ ಹೆಸರನ್ನಿಟ್ಟಿದ್ದಾರೆ. ಅದೇ ರೀತಿ ಒಂದು ನಮ್ಮ ಕರ್ನಾಟಕದಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಒಂದು ಹೆಣ್ಣು ಮಗಳು ಇಷ್ಟೊಂದು ಕಷ್ಟಪಟ್ಟು ವೀರ ರಾಣಿಯಾಗಿದ್ದಾಳೆ ಅಂತಂದ್ರೆ ಅಂಥದ್ದೊಂದು ಹೆಸರು ಇಡೋಣ ಅಂತ ನಾವು ತಿಳ್ಕೊಂಡಾಗ, ಯಾವ ಒಂದು ಹೆಸರನ್ನು ಕಾಲೇಜಿಗೆ ಇಡಬೇಕಂತ ಬಂದಾಗ ಒಂದು 35 ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿ ಯಾವುದೇ ಯುದ್ಧದಲ್ಲಿ ಸೋಲದೆ ಮತ್ತು ಹೆಣ್ಣು ಮಕ್ಕಳಿಗೆ ಸತಿ ಸಹಗಮನ ಪದ್ಧತಿ ಅನ್ನುವಂಥದ್ದಿತ್ತು. ಆ ಸತಿ ಸಹಗಮನ ಪದ್ಧತಿಯನ್ನು ಹೋಗಲಾಡಿಸಿದಂಥ ರಾಣಿ ಯಾರಾದಿದ್ದರೆ ಅಹಿಲ್ಯಾಬಾಯಿ ಮತ್ತು ಭಕ್ತಿಯಲ್ಲಿ ಈಶ್ವರನನ್ನು ಕಂಡಂಥ ಒಬ್ಬ ಹೆಣ್ಣು ಮಗಳ ಹೆಸರನ್ನು ಈ ಕಾಲೇಜಿಗೆ ಇಡೋಣ ಅಂತ ವಿಚಾರ ಮಾಡಿದಾಗ 2017ರಲ್ಲಿ ರಾಣಿ ಅಹಿಲ್ಯಾಬಾಯಿ ಹೋಳ್ಕರ್ ಶಿಕ್ಷಣ ಸಂಸ್ಥೆ ಅಂತ ತೆಗೆದು ಈ ಕಾಲೇಜನ್ನು ಮುಂದುವರಿಸುತ್ತಾ ಬಂದೇವೆ. ಅದೇ ರೀತಿ ಹೈಸ್ಕೂಲ್ಗಳನ್ನಾಗಲಿ ಮತ್ತು ಪ್ರೈಮರಿಗಳನ್ನಾಗಲಿ ಒಂದು ಅಹಿಲ್ಯಾಬಾಯಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯಲ್ಲಿ ಮುದ್ದೇಬಿಹಾಳದಲ್ಲಿ, ಕರ್ನಾಟಕದಲ್ಲಿ ಮುದ್ದೇಬಿಹಾಳ ತಾಲೂಕು ಬಿಜಾಪುರ ಡಿಸ್ಟಿಕ್ದಲ್ಲಿ ಆ ಅಹಿಲ್ಯಾಬಾಯಿ ಹೋಳ್ಕರ್ ಅನ್ನುವಂಥ ಹೆಸರಿನಲ್ಲಿ ಕಾಲೇಜನ್ನು ನಡೆಸ್ತಾ ಇದ್ದೇವೆ ಎಲ್ಲ ಕಡೆ. ಅದೇ ರೀತಿ ಪ್ರತಿ ವರ್ಷವೂ 31 ಮೇ ತಾರೀಕಿಗೆ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಮೂರೂ ಕಡೆ, ಅಡಿ ಹುಳುಬಾಳ್, ಕೋಳೂರು ಮತ್ತು ಮುದ್ದೇಬಿಹಾಳದಲ್ಲಿ ಎರಡು ಕಡೆ, ನಾಲ್ಕು ಕಡೆ ಈ ಅಹಿಲ್ಯಾಬಾಯಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ನಮ್ಮ ಶಿಕ್ಷಣ ಸಂಸ್ಥೆ ರಾಜಮಾತೆ ಅಹಿಲ್ಯಾದೇವಿ ಹೋಳ್ಕರ್ ಹೆಸರಿನಲ್ಲಿ ಶಿಕ್ಷಣ ಸಂಸ್ಥೆಯನ್ನ ತೆರೆಯುವ ಮೂಲಕ ಗ್ರಾಮೀಣ ಭಾಗದ ಬಡ ನಿರ್ಗತಿಕರಿಗೆ, ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಮ್ಮ ಶಿಕ್ಷಣ ಸಂಸ್ಥೆಯ ಮೂಲಕ ಉಚಿತ ಶಿಕ್ಷಣವನ್ನ ಪ್ರತಿ ವರ್ಷ ನೀಡುತ್ತಾ ಬಂದಿದ್ದೇವೆ ಹಾಗೂ ಬಿಪಿಎಲ್ ಕಾರ್ಡ್ದಾರರಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ರಿಯಾಯಿತಿ ದರದಲ್ಲಿ ಶಿಕ್ಷಣವನ್ನ ಕಲಿಸುತ್ತಿದ್ದೇವೆ. ನಮ್ಮಲ್ಲಿ ನುರಿತ ಬೋಧಕರು ಕೇರಳ, ಮಣಿಪುರ, ಮಂಗಳೂರು, ಕಾರವಾರ ಹಾಗೂ ಸ್ಥಳೀಯರಿದ್ದಾರೆ. ಈ ಬಾರಿ 10ನೇ ತರಗತಿ ಹಾಗೂ ಕಾಲೇಜಿನಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿದೆ ಎಂದರು.
ನಮ್ಮ ಸಂಸ್ಥೆಯಲ್ಲಿ ಒಂದು ಅಹಿಲ್ಯಾಬಾಯಿ ಹೋಳ್ಕರ್ ಹೆಸರನ್ನು ಇಟ್ಟದ್ದಕ್ಕಾಗಿ ಪ್ರತಿ ವರ್ಷ ಬಡ ಕುಟುಂಬದಿಂದ ಬಂದಂಥ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣವನ್ನು ನೀಡ್ತಾ ಇದ್ದೀವಿ. ಪ್ರತಿ ವರ್ಷ 20 ಜನರಿಗೆ ಈ ಕಾಲೇಜಿನಲ್ಲಿ ಉಚಿತ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಬಡ ಮಕ್ಕಳು ಮತ್ತು ಹೆಣ್ಣು ಮಕ್ಕಳು, ಹಳ್ಳಿಯಲ್ಲಿದ್ದಂಥ ಗ್ರಾಮೀಣ ಹೆಣ್ಣು ಮಕ್ಕಳು ಒಂದು ವ್ಯಾಸಂಗದಿಂದ ವಂಚಿತರಾಗಬಾರದಂತಕ್ಕೋಸ್ಕರ ಒಂದು ಕಡಿಮೆ ಫೀಸಲ್ಲಿ ಮತ್ತು ತಂದೆ ತಾಯಿ ಇಲ್ಲದಂಥ ಮಕ್ಕಳಿಗೂ ಕಡಿಮೆ ಫೀಯನ್ನು ತಗೊಂಡು, ಯಾರಾದರೂ ನಮ್ಮಲ್ಲಿ ನಮಗೆ ಶಕ್ತಿ ಆಗಲ್ಲ ಅಂತ ಕೇಳ್ಕೊಂತ ಇವತ್ತಿಗೂ ಬಂದವರಿಗೂ ಯಾರಿಗೂ ಇಲ್ಲ ಅಂತೇಳಿ ಸಂಸ್ಥೆಯಲ್ಲಿ ಅಡ್ಮಿಷನ್ ಕೊಡಲ್ಲ, ನಿಮ್ಗೆ ಇಷ್ಟು ಆದ್ರೆ ಕೊಡ್ತೀವಿ ಅನ್ನೋಂಥದ್ದು ಹೇಳಲಾರ್ದೇ ಅಡ್ಮಿಷನ್ ತೊಗೊಳ್ತಾ ಇದ್ದೀವಿ. ನಾವು ಅದೇ ರೀತಿ ಇನ್ನೂ ಮುಂದುವರಿತೀವಿ ಅಂತ ಹೇಳ್ತಾ ನನ್ನ ಮಾತು.
ನಾವು ಈಗ ಪ್ರತಿ ವರ್ಷದಂತೆ ಈ ವರ್ಷವೂ ನಾಗಾಲ್ಯಾಂಡು, ಕೇರಳ ಮತ್ತು ಮಂಗಳೂರಿಂದ ಮತ್ತು ಇಲ್ಲಿದ್ದಂಥ ಕರ್ನಾಟಕದಿಂದ ನಮ್ಮ ಸುತ್ತಮುತ್ತಲಿದ್ದಂಥ ಒಳ್ಳೆಯ ನುರಿತ ಶಿಕ್ಷಕರನ್ನು ಅಳವಡಿಸಿಕೊಂಡು ಮುಂದಿನ ಇದೇ ಹೆಚ್ಚಿನ ಒಂದು ರಿಸಲ್ಟನ್ನು ಕೊಡಲು ಈ ಸಲ SSLCಯಲ್ಲಿ 100ಕ್ಕೆ 100 ರಿಸಲ್ಟನ್ನು ಇದು ನಮ್ಮ ಹೈಸ್ಕೂಲಲ್ಲಿ ಕೊಟ್ಟಿದ್ದೇವೆ. ಮತ್ತು ಅದೇ ರೀತಿ ಕಾಲೇಜಿನಲ್ಲಿಯೂ 100ಕ್ಕೆ 100, ಯಾವುದೇ ಒಂದು ವಿದ್ಯಾರ್ಥಿನೂ ಫೇಲ್ ಆಗಲಾರ್ದಂಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಮುಂದೂ ಇನ್ನೂ ಹೆಚ್ಚಿನ ಒಂದು ಶಿಕ್ಷಣಕ್ಕಾಗಿ ಒತ್ತು ಕೊಡ್ತೇವೆ ಅಂತ ಹೇಳ್ತಾ ನನ್ನ ಮಾತು.
ಈ ವೇಳೆ ಆಡಳಿತ ಅಧಿಕಾರಿ ಬಿಜಿ ಬಿರಾದಾರ್, ಬಿಎಚ್ ಹಾಲನ್ನವರ್, ರವಿ ಜಿಗ್ಲಿ, ಮುಖ್ಯ ಶಿಕ್ಷಕ HB Jayavadagi, Geetha Hurkadli, NS Managuli, Kavitha Rathod, AM Balabatti, Jyothi Sajjan, BH Jayavadagi, HL Mulinamani, Sagar Jadhav, Basavaraj Gudalmani ಸೇರಿದಂತೆ ಶಾಲೆಯ ಸಿಬ್ಬಂದಿಗಳು ಹಾಜರಿದ್ದರು. ಮುದ್ದೇಬಿಹಾಳ್, ಕೋಳೂರು, ಅಡವಿ ಹುಲಗಬಾಳ ಶಿಕ್ಷಣ ಸಂಸ್ಥೆಗಳಲ್ಲಿ ಸಹ ರಾಜಮಾತೆ ಅಹಿಲ್ಯಾದೇವಿ ಹೋಳ್ಕರ್ ಅವರ 300ನೇ ವರ್ಷದ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು.